ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನೀವೆಲ್ಲ ಆರಾಮಿದ್ದೀರಿ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಟೈಮ್ ಬಂದು 11:30 ರೀ. ಈಗ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ ನಾನು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಿನ್ನೆ ನಾನು ಹೇಳಿದ್ನಲ್ರಿ, ನಿನ್ನೆ ವಿಡಿಯೋನಲ್ಲಿ ನಾವು ಬೆಂಗಳೂರು ಬಿಟ್ಟು ಊರಿಗೆ ಬಂದೀವಿ ಅಂತ. ಅದ್ರ ಬಗ್ಗೆ ಇವತ್ತು ಹೇಳ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಅದಕ್ಕೂ ಮುಂಚೆ ಅನ್ನ ಮಾಡ್ತೀನಿ ರೀ. ಅನ್ನ ಮಾಡಿಬಿಟ್ಟು ಆಮೇಲೆ ನಾನು ಯಾಕೆ ಬಂದೀವಿ, ಯಾಕಿಲ್ಲ, ಯಾವಾಗ ಹೋಗ್ತೀವಿ ಅಥವಾ ಹೋಗೋದೇ ಇಲ್ವಾ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಬರ್ರಿ, ಈಗ ನಾನು ಅಡುಗೆ ಮಾಡ್ಲತ್ತೀನಿ ನೋಡಿರಿ. ಬಟ್ಟೆ ಒಗದ್ರಿ ಫ್ರೆಂಡ್ಸ, ಅಡುಗೆ ಮಾಡ್ತೀನಿ ರೀ. ಲೈಟ್ ಒಂದು ಭಾಳ ಡಿಮ್ ಅದ ರೀ, ಡಿಮ್ ಅದ ರೀ. ನಾನಿಲ್ಲಿ ಇದ್ರ ಮೇಲೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ ಫ್ರೆಂಡ್ಸ, ನಾನು ಇದ್ರ ಮೇಲೆ ಅಡುಗೆ ಮಾಡ್ತೀನಿ ನೋಡಿರಿ. ಇದು ನೀರು ಕಾಸದ್ರಿ ಹೀಟರ್, ಅದ್ರ ಮೇಲೆ ಮಾಡ್ತೀನಿ ಈಗ. ಇದಕ್ಕೆ ಸ್ಟೀಲಿನ ಬೊಗಣೆ ನಡೀತದೆ ನೋಡಿರಿ, ಸ್ಟೀಲು ನಾನ್ ಸ್ಟಿಕ್ ನಡೀತದೆ ರೀ. ಈ ಥರ ಹಿತ್ತಳಿದು ಗಿಲಾಟಿಂದು ಆ ಥರ ನಡೆಯಂಗಿಲ್ಲ ನೋಡಿರಿ ಫ್ರೆಂಡ್ಸ. ಬರ್ರಿ, ಈಗ ಫಸ್ಟಿಗೆ ನಾನು ಫೋನ್ ಹೊಡೆದು ಅನ್ನ ಮಾಡತ್ತೀನಿ ರೀ. ಯಾಕಂದ್ರೆ ಇದ್ರ ಮೇಲೆ ಬ್ಯಾಳಿನೂ ಕುದಿಯಂಗಿಲ್ಲ, ಏನೂ ಇಲ್ಲ. ಪಲ್ಯ ಮಾಡೋಕ್ಕೂ ಏನು ತಂದಿಲ್ಲ ರೀ. ಟೊಮೆಟೊ ಅವ್ರಿ ಫ್ರೆಂಡ್ಸ, ಟೊಮೆಟೊ ಇಷ್ಟೊಂದು ತಂದಾರ್ರಿ. ಆದ್ರೆ ಇದು ಒಂದೇ ಬೊಗಣೆ ಇರೋದ್ರಿಂದ ಏನು ಅಡುಗೆ ಮಾಡ್ಲಕ್ಕಲ್ಲತ್ತಿಲ್ಲ ನೋಡ್ರಿ. ಇದ್ರ ಮೇಲೆ ಎಲ್ಲ ಮಾಡ್ಕೊಬೇಕ್ರಿ. ಇದು ಕಮ್ಮಿ ಮಾಡೋದ್ರಿ ಫ್ರೆಂಡ್ಸ, ಮೈನಸ್ ಕಮ್ಮಿ ಮಾಡೋದು. ನೋಡಿರಿ ಫ್ರೆಂಡ್ಸ, ಇದ್ರ ಮೇಲೂ ನಿನ್ನೆ ಈ ಬೊಗಣಿ ತೆಳ್ಳಗಾಗಿದ್ದಕ್ಕೆ ಈ ಥರ ನೋಡಿರಿ, ಈ ಥರ ಆಗ್ಯದ್ರಿ ಒಳಗೆಲ್ಲ. ಇನ್ನೂ ಸ್ವಲ್ಪ ಆದ್ರೆ ಇದಕ್ಕೆ ಅಂಟ್ಕೊಂಡು ಬಿಡ್ತಿದ್ರಿ. ಇವತ್ತು ಯಾಕೋ ಈ ಬೊಗಣಿನೂ ಹಾಗೆ ಮಾಡ್ಲತ್ತದ ನೋಡಿರಿ. ಭಾಳ ಹೈರಾಣ ಅದ ರೀ ಫ್ರೆಂಡ್ಸ. ನೋಡಿರಿ, ಇದನ್ನು ಕಾಯಿ ಹೋಗ್ಯದ್ರಿ ಪೂರ್ತಿ. ನಮ್ಮ ಮನೆಯವ್ರಿಗೆ ಫೋನ್ ಹಚ್ತೀನಿ ರೀ, ಅವ್ರು ಬಂದ ಮೇಲೆ ಮಾಡ್ತೀನಿ ರೀ. ನಂಗೆ ಅಂಜಿಕೆ ಹೊಂಟದ್ರಿ ಅದ್ರ ಮೇಲೆ ಮಾಡೋಕೆ, ಭಯ ಆಗ್ಲತ್ತದ್ರಿ ಫ್ರೆಂಡ್ಸ. ಫ್ರೆಂಡ್ಸ, ನಾವು ಬೆಂಗಳೂರ್ಲಿಂದ ಯಾಕೆ ಬಂದೀವಿ ಅಂತಂದ್ರೆ ಈ ಮನೆ ಖಾಲಿ ಮಾಡೋದೈತ್ರಿ. ಹಾಗಾಗಿ ನಾವು ಬೆಂಗಳೂರ್ಲಿಂದ ಬಂದೀವಿ ನೋಡಿರಿ ಫ್ರೆಂಡ್ಸ. ಯಾಕೆ ಖಾಲಿ ಮಾಡೋದೈತೆ ಅಂತಂದ್ರೆ ಇದು 3800 ರೂಪಾಯಿ ರೀ ಮನೆ ಬಾಡಿಗೆ. ಮತ್ತು ಅಲ್ಲಿ ಬೆಂಗಳೂರಲ್ಲಿರೋದು 4500 ರೂಪಾಯಿ ರೀ. ಅದು ಇದು ಕಲ್ತ್ಬಿಟ್ಟು ಏನಿಲ್ಲ ಅಂದ್ರೆ 9, 9,500 ಆಗಕತ್ತೈತ್ರಿ. ಹಾಗಾಗಿ ನಮ್ಮಿಂದ ಅಷ್ಟೊಂದು ಕಟ್ಟೋಕೆ ಆಗಂಗಿಲ್ಲ ರೀ. ಒಬ್ಬರು ದುಡ್ದಿದ್ದೆಲ್ಲನೂ ಅಲ್ಲೇ ಹಾಕ್ಬೇಕಾಗ್ತದೆ ರೀ. ಹಾಗಾಗ್ಬಿಟ್ಟು ನಾವು ಈ ಮನೇನ ಚೇಂಜ್ ಮಾಡಕತ್ತೀವಿ ನೋಡಿರಿ.
ಯಾಕೆ ಚೇಂಜ್ ಮಾಡಕತ್ತೀವಿ ಅಂತ ಹೇಳಿದ್ನಲ್ರಿ ಫ್ರೆಂಡ್ಸ. ಸುಮ್ಮನೆ ಇಷ್ಟೊಂದು ಕಟ್ಟಿ ಸುಮ್ಮನೆ ಸಾಮಾನು ಸಲುವಾಗಿ ಇಷ್ಟೊಂದಲ್ರಿ. ನಾವೇನು ಯಾವಾಗಾರ ಬರ್ತೀವಿ, ಎಲ್ಲಾದ್ರೆ ಒಂದು ದಿನ 2 ದಿನ ಇದ್ರೆ ಭಾಳ ಐತ್ರಿ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಬೇಡ ಅಂದ್ಬಿಟ್ಟು ಈ ರೂಮ್ನ ನಾವು ಚೇಂಜ್ ಮಾಡಕತ್ತೀವಿ ರೀ. ಸಾಮಾನು ಏನೋ ಜಾಸ್ತಿ ಇಲ್ರಿ, ಇಷ್ಟೇ ರೀ. ನೋಡ್ಬೋದು ರೀ, ನೋಡ್ಬೋದು ರೀ ಫ್ರೆಂಡ್ಸ. ಇಷ್ಟೇ ರೀ. ಗಾದಿಗೆ ತೆಳಗಿಟ್ಟಿವಿ ರೀ, ಮಂಚ ಮ್ಯಾಲೆ ಎತ್ತಿ ಇಟ್ಟಿವಿ ನೋಡ್ರಿ ಫ್ರೆಂಡ್ಸ. ಮತ್ತು ಇಲ್ಲಿ ಹಾಸಿಗೆ ಅವ್ರಿ, ಒಂದು ಸ್ವಲ್ಪ ಸಾಮಾನು ಅವ ನೋಡ್ರಿ. ಇಷ್ಟೇ ಸಾಮಾನು ರೀ, ಜಾಸ್ತಿ ಏನಿಲ್ಲ ರೀ. ಈ ಕಡೆ ಇದ್ದೀವು ಇವು ನಾನು ನೋಡ್ರಿ ಫ್ರೆಂಡ್ಸ. ಇಷ್ಟೇ ರೀ, ಏನಿಲ್ಲ ರೀ. ಇದೊಂದು ಊರಿಂದ ತಂದಿದ್ದ ಬ್ಯಾಗ್ ರೀ, ಇದು ಒಂದೇ ತಂದೀವಿ ನೋಡ್ರಿ. ಇಷ್ಟು ಸಾಮಾನು ರೀ, ಇಷ್ಟು ಸಾಮಾನು ಸಲುವಾಗಿ. ಮತ್ತು ಇದೊಂದು ಅಲ್ಮಾರಿ ರೀ ಫ್ರೆಂಡ್ಸ. ಇದೊಂದು ಅಲ್ಮಾರಿ ನೋಡ್ರಿ. ಸುಮ್ಮನೆ ಇಷ್ಟು ಸಲುವಾಗಿ ನಾವು ಯಾಕೆ ಇಷ್ಟೊಂದು ಮನೆ ಬಾಡಿಗೆ ಕೊಟ್ಬಿಟ್ಟು ಇರ್ಬೇಕಂತ ಮತ್ತು ಈ ರೂಮ್ನ ನಾವು ಚೇಂಜ್ ಮಾಡ್ಲಕತ್ತೀವಿ ರೀ. ಈ ಮನೆದ ನಾನು ಹೋಮ್ ಟೂರ್ ಮಾಡ್ತೀನಿ ರೀ ಫ್ರೆಂಡ್ಸ. ನಾಳೆ ಲಾಗಲ್ಲಿ ಹೋಮ್ ಟೂರ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಅದ್ರ ಸಲುವಾಗಿ ಸುಮ್ಮನೆ 9, 9,500 ಆಲತ್ತದ ರೀ. ಮತ್ತು ಯಾಕೆ ಅಂದ್ಬಿಟ್ಟು ಮನೆಯವ್ರಿಗೆ ಹೇಳಿದ್ರಿ. ಮತ್ತು ಅವ್ರೂ ಅಂದ್ರು ರೀ, ಬೇಡ ಒಂದು 2 ತಿಂಗಳು ಇರಾಮಿ, 2 ತಿಂಗಳು ಬಾದ್ ಎಲ್ಲಾರ ರೂಮ್ ನೋಡಿ ಸಾಮಾನು ಇಡಮ್ ಅಂತಂದಿರಿ. ಈಗ ರೂಮ್ ನೋಡ್ಯಾರಿ, 1,000 ಅಂತ ಅಂದಾರಂತ್ರಿ. ಹಂಗಾಗ್ಬಿಟ್ಟು ಸಾಮಾನೆಲ್ಲ ಇಟ್ಟು ಹೋಗಕ್ಕೆ ನಾವು ಬಂದೀವಿ ನೋಡ್ರಿ ಫ್ರೆಂಡ್ಸ. ಅವಾಗ ಇಟ್ಟು ಹೋದ್ರೆ ಈಗ ಬರೋದು ತಪ್ತೈತ್ರಿ. ನಮ್ಮ ಮನೆಯವ್ರಿಗೆ ಹೇಳೀನಿ ರೀ, ಆದ್ರೆ ಅವರು ಕೇಳಿಲ್ಲ. ಮತ್ತು ಒಂದು 2 ತಿಂಗಳು ಬಿಟ್ಟು ಬರಮಂತಂದ್ರು ರೀ. ಈಗ ನಾವು ಸುಟ್ಟಿ ಮಾಡಿ ಬಂದೀವಿ ನೋಡ್ರಿ ಫ್ರೆಂಡ್ಸ. ಮತ್ತು ಕೆಲ್ಸದ ಮೇಲೂ ರಜೆ ಕೊಡ್ಲತ್ತಿದ್ದಿಲ್ಲ ರೀ, ಅಂದ್ರೂ ಸುಟ್ಟಿ ತೊಗೊಂಡ್ಬಿಟ್ಟು ಬಂದೀವಿ ರೀ. 4 ದಿನದಲ್ಲಿ ಹೋಗಿಲ್ಲ ಅಂತಂದ್ರೆ ಕೆಲಸ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ. ಈಗಂತೂ ನಾವು ಸಾಮಾನು ಅದು ಇಟ್ಟು ಹೋಗ್ಬೇಕು ರೀ. ಮತ್ತು ನನ್ನ ಕಣ್ಣು ಭಾಳ ಇದು ಕಣ್ಣು ಕಾಣಕತ್ತಿಲ್ಲ ರೀ. ಯಾಕಂತಂದ್ರೆ ಸಂಜೆ ಟೈಮಲ್ಲಿ ಪೂರ್ತಿ ಮಂಜ ಕಾಣತ್ತದ ರೀ ಇದು ಕಣ್ಣು. ಒಂಥರ ಇಲ್ಲಿ ನೋವು ಬರ್ತದೆ ರೀ. ಇದು ಎಲ್ಲ ಫುಲ್ಲು ನೋಯ್ಸ್ತದೆ ರೀ ಫ್ರೆಂಡ್ಸ ಕಣ್ಣು. ಈ ನರ ಪೂರ್ತಿ ನೋಯಿಸಿ, ಇಲ್ಲೆಲ್ಲ ನೋಯಿಸಿ, ಇದಿಷ್ಟು ಹಿಂಗೆ ಭಾಗ ನೋಯಿಸ್ತದೆ ನೋಡ್ರಿ. ಇಷ್ಟು ಇಷ್ಟು ನೋಯಿಸ್ತದೆ ರೀ. ಹಾಗಾಗ್ಬಿಟ್ಟು ತಲೆನೋವು ಅಂತಂದ್ರೆ ವಿಪರೀತ ತಲೆನೋವು ಫ್ರೆಂಡ್ಸ. ಕಣ್ಣು ಮಂಜಾಗಿ ಕಾಣಿಸ್ಲತ್ತದ. ಇವತ್ತು ಹಾಸ್ಪಿಟಲ್ ತೋರಿಸ್ಕೋಬೇಕು ನೋಡ್ರಿ. ಏನೋ ರೀ ಚಸ್ಮಾ ಹತ್ತಿರ್ಬೋದು ಅಂತ ನನಗೆ ಡೌಟು. ತೋರಿಸ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಹಾಸ್ಪಿಟಲ್ ತೋರಿಸ್ಕೊಂಡು ನಂದು ಒಂದು ಸ್ವಲ್ಪ ಬ್ಯಾಂಕಿಂದು ಪ್ರಾಬ್ಲಮ್ ಅದ ರೀ. ATM ಕಳೆದು ಹೋಗ್ಯದ. ಹಂಗಾಗ್ಬಿಟ್ಟು ನಮ್ಮ ಮನೆಯವ್ರಿಗೆ ಒಂದು ಅಲ್ಲೇ ಚಂದಾಪುರಕ್ಕೆ ಹೋಗಿ ಮಾಡಿಸ್ಕೊಂಬಂಬ್ರಿ ಅಂತ. ನನ್ನ ತವ್ರ ಮನೆ ತಾಲೂಕು ಚಂಚಳಿ ಬಲ್ಲಿ ಚಂದಾಪುರ ರೀ. ಅಲ್ಲೇ ನಾನು ಅಕೌಂಟ್ ಮಾಡಿಸ್ಕೊಂಡಿದ್ದು. ಅಲ್ಲಿಗೆ ಹೋಗಮ್ಮಂತಂದ್ರೆ ನಮ್ಮ ಮನೆಯವರು ಕೇಳಕತ್ತಿಲ್ಲ ರೀ, ಬೇಡ ಅಲ್ಲಿಗೇನು ಹೋಗಮ್ಮಿ, ಇಲ್ಲೇ ಮಾಡಿಸ್ಕೊಂಬಮ್ಮಿ ಅಂತ ಅಲ್ಲತ್ತಾರ ರೀ.
ಇಲ್ಲಿ SBIದು ಹೊಸದು ಮಾಡ್ಸಮಂತಲತ್ತಾರ, ಏನು ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿ. ಪ್ಲೀಸ್ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ಅಡುಗೆ ಮಾಡಬೇಕು ಅಂತಂದ್ರೆ ಅದು ಕರೆಂಟ್ ಹೊಂಟದ್ರಿ, ಫುಲ್ಲು ರೆಡ್ ಕಲರಾಗಿ ಹೊಂಟದ್ರಿ ಬೊಗಣಿಗೆ ಎಲ್ಲ, ಬೊಗಣಿ ಸುತ್ತ ಎಲ್ಲ. ಅದಕ್ಕೆ ಮಾಡಕತ್ತಿಲ್ಲ ನೋಡ್ರಿ. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ರೆ ಎನಿ ಟೈಮ್ ಬ್ಯುಸಿ ರೀ. ಹಾಗಾಗ್ಬಿಟ್ಟು ಸುಮ್ಮ ಕುಂತೀನಿ ರೀ. ಅವ್ರು ಯಾವಾಗ ಬರ್ತಾರೆ ಅವಾಗ ಮಾಡಿಬಿಡ್ತೀನಿ. ನಾ ಏನು ಮಾಡಲಿ, ಅದು ಅಷ್ಟೊಂದು ಉರಿ ಥರ ಹೊಂಟದ. ನಾ ಹಚ್ಬಿಟ್ಟು ಏನಾದರೂ ಆಯ್ತಂದ್ರೆ ಏನು ಮಾಡಲಿ, ಅದ್ರ ಮಾಹಿತಿನೂ ನಂಗೆ ಗೊತ್ತಿಲ್ಲ. ಸೊ ಫ್ರೆಂಡ್ಸ, ಇವತ್ತಿಂದು ವಿಡಿಯೋ ಇಷ್ಟ ಆಗಿತ್ತು ನೋಡಿರಿ. ಯಾಕೆ ಬಂದೀವಿ ಅಂತ ಗೊತ್ತಾಯ್ತಲ್ರಿ. ಸಾಮಾನೆಲ್ಲ ತೆಗೆದ್ಬಿಟ್ಟು ಸಾಮಾನು ಇಡೋಕ್ಕೆ ಒಂದಿನ ಬೇಕು ರೀ. ಮತ್ತು ಇವತ್ತು ಹಾಸ್ಪಿಟಲ್ ಅದು ತೋರಿಸ್ಕೋಬೇಕು, ಇವತ್ತಿನ ಕೆಲಸ ಮುಗಿಸ್ಕೋಬೇಕು ರೀ. ನಂದೊಂದು ಮೂಗಿನ ಕಡ್ಡಿದು ಗುಟ್ಟ ಹೋಗ್ಯದ, ಅದು ಹಾಕಿಸ್ಕೋಬೇಕು ನೋಡಿರಿ. ಮುಸ್ಲಿಂ ಮುಖದಾರ ಥರ ಕಾಣತದ ನೋಡಿರಿ ಮೂಗಲ್ಲಿ ಮೂಗಿನ ಕಡ್ಡಿ ಇಲ್ದಕ್ಕೆ. ಇವತ್ತು ತಂದ್ಕೋಬೇಕು ರೀ. ಮತ್ತು ಅಕೌಂಟ್ ಸಲಿಂದು ಹೋಗ್ಬೇಕು ರೀ. ಏನಾಗ್ತದೋ ಗೊತ್ತಿಲ್ಲ. ನಮ್ಮ ಮನೆಯವ್ರು ಒಂದು ಕೆಲಸ ಮಾಡಲ್ಲ ರೀ, ಬರೀ ತಿರ್ಗೋದು ಹೇಳ್ರಿ, ತಿರುಗ್ತಾರೆ. ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಇವತ್ತಿನ ವ್ಲಾಗ ಇಷ್ಟ ಆಗಿತ್ತು. ಹೋಮ್ ಟೂರ್ ಮಾಡ್ತೀನಿ ರೀ ಮನೆದು. ಈ ಮನೆಯಲ್ಲಿ ಭಾಳ ಮೆಮೊರೀಸ್ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಮನೆ ಬಿಟ್ಟು ಹೋಗೋಕೆ ಒಂಥರ ಮನ್ಸಿಲ್ಲ ರೀ. ಯಾಕಂತಂದ್ರೆ ಮ್ಯಾಲ ಇತ್ತು, ಹಿಂಗೆ ಒಬ್ಬರು ಕೂತ್ಕೊಂಡು ಹೊರಗಡೆ ಕುಂತು ಮೇಲೆಲ್ಲ ನೋಡ್ಕೋತ ಕೊಡೋದು ಭಾಳ ಮನಸ್ಸು ಬರ್ತೈತೆ ರೀ ಫ್ರೆಂಡ್ಸ. ಮ್ಯಾಲ ಒಂಥರ ಕಂಫರ್ಟೇಬಲ್ ಚಲೋ ಐತ್ರಿ ಮನೆ. ಅದ್ರ ಬಿಟ್ಟು ಹೋಗಕ್ಕೆ ಮನ್ಸು ಹೊಂಟಿಲ್ಲ ರೀ. ಅದ್ರ ಭಾಗ ಇಲ್ರಿ ಬಿಟ್ಟು ಹೋಗಲ್ದೆ. ಇಲ್ಲೇ ಇದ್ದಿದ್ದೇವೆ ಅಂದ್ರೆ ಗ್ಯಾರಂಟಿ ನಾವು ಬಿಡ್ತಿದ್ದಿಲ್ಲ ರೀ. ನಾವು ಅಲ್ಲಿಗೆ ಹೋಗಿವಂತ ಈ ಮನೆ ಬಿಡ್ಲಾಕತ್ತೀವಿ ನೋಡಿರಿ ಫ್ರೆಂಡ್ಸ. ಬಿಟ್ಟು ಹೋಗಕ್ಕೆ ಒಂಥರ ಮನ್ಸಿಲ್ಲ ರೀ. ಚಲೋ ಐತ್ರಿ. ನಮ್ಮಿಬ್ಬರಿಗೆ ಅಷ್ಟೇ ಒಂದು ಅಷ್ಟು ದೊಡ್ಡದು ಇಲ್ಲ, ಅಷ್ಟು ಸಣ್ಣದು ಇಲ್ಲ, ಇದಷ್ಟು ಚಲೋ ಇತ್ತು ಫ್ರೆಂಡ್ಸ. ಆದ್ರೆ ಏನು ಮಾಡ್ಬೇಕು ರೀ, ಬಿಡಬೇಕಾದ ಭಾಗವಂತ ಬಿಡಾಕತ್ತೀವಿ ರೀ. ಯಾವಾಗ ಸಾಮಾನು ಇಡ್ತೇವೆ ಗೊತ್ತಿಲ್ಲ ರೀ. ನಾಳೆ ಇವತ್ತು ಬಂದು ಅದು ಪಲಂಗ್ದು ಪೂರ್ತಿ ಬಿಚ್ಚಕ್ಕೆ ಹೇಳೀವಿ ರೀ. ನಮ್ಮ ಮನೆಯವ್ರು ಕರ್ಕೊಂಬರ್ತೀನಿ ಅಂದಾರ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ನಾಳೆ ಇಲ್ಲ, ನಾಳೆ ಆಗಲ್ಲ ರೀ, ನಾಡ್ದು ಇಡ್ತೀವಿ ನಾವು ಸಾಮಾನು. ನಾಡ್ದು ಇಟ್ಬಿಟ್ಟು ಊರಿಗೆ ಹೋಗ್ಬೇಕು ನೋಡಿರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ಳಗ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. ಮುಂದಿನ ವ್ಲಾಗು ನಮ್ಮ ಮನೆ ಹೋಮ್ ಟೂರ್ ಆಗಿರ್ತದೆ ರೀ. ಬಾಯ್ ಫ್ರೆಂಡ್ಸ.